ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ನ ನೀವು ತಗೊಂಡು ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಕೋಬಹುದು. ಅಂಡ್ ಈ ಒಂದು three hundred rupees offer extend ಮಾಡ್ತಾ ಇದ್ದೀನಿ ಟಿಲ್ Friday. ಈ ಒಂದು ವೀಕ್ Friday ವರೆಗೂ ನಿಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಆಫರ್ ಇರುತ್ತೆ. ಸೊ Friday ಆದ ನಂತರ ಯಾವುದೇ ಕಾರಣಕ್ಕೂ ಈ ರೀತಿ ಎಕ್ಸ್ಟೆಂಡ್ ಮಾಡೋದಿಲ್ಲ. ಸೊ ಸಾಕಷ್ಟು ಜನ ಹೇಳಿದ್ರಿ, ಮ್ಯಾಮ್ ಇನ್ನೂ ಸ್ಯಾಲ್ರಿ ಆಗಿಲ್ಲ, ಇವತ್ತು ಸ್ಯಾಲ್ರಿ ಆಗತ್ತೆ, ಸೊ ದಯವಿಟ್ಟು ಎಕ್ಸ್ಟೆಂಡ್ ಮಾಡಿ ಅಂತ ತುಂಬಾ ಜನ ಕೇಳ್ಕೊಂಡಿದ್ದಕ್ಕೆ ಸೊ Friday ವರೆಗೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೋಸ್ಕರ ಇರುತ್ತೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರೋದಿಕ್ಕೆ ಅವರು ನಿಮ್ಮ ಬಗ್ಗೆ ಯಾವ ರೀತಿಯ ಯೋಚನೆಗಳು ಇದಾವೆ ಅನ್ನೋದು, ಅವರ ಒಂದು ಮೈಂಡ್ ಅಲ್ಲಿ ಏನಿದೆ, ಯಾವ ವಿಚಾರವಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂಡ್ ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಯಾವ ರೀತಿಯ ಫೀಲಿಂಗ್ಸ್ ಇದೆ ಈ ಒಂದು ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರ and in the same time at moment ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಏನು ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ಬಗ್ಗೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card ten of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card ten of swords ಇದೆ ಅಂಡ್ ಪೇಜ್ ಆಫ್ ಸೋರ್ಡ್ಸ್ ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, King of Cups, okay, and Emperor, Two of Swords. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ನಿಮ್ಮ ಮೇಲೆ ಡೆಫಿನೆಟ್ಲಿ ಪ್ರೀತಿ ಇದೆ, ಕೇರ್ ಇದೆ, ಎಲ್ಲಾ ರೀತಿಯ ಒಂದು ರೆಸ್ಪೆಕ್ಟ್ ಆ ಒಂದು ವ್ಯಕ್ತಿಗೆ ನಿಮ್ಮ ಮೈಂಡ್ ಅಲ್ಲಿ ನಿಮ್ಮ ಬಗ್ಗೆ ಇದೆ ಅಂತ ಹೇಳ್ಬಹುದು. ಸೊ ಇಲ್ಲಿ ಏನಂತ ಅಂದ್ರೆ ಕಿಂಗ್ ಆಫ್ ಕಪ್ಸ್ ಇರೋ ಪ್ರಕಾರ this person is having lots of ego.
ಅಂಡ್ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿನೂ ಇದೆ, ಕೋಪನೂ ಇದೆ, ಅಂಡ್ ಈ ಒಂದು ವ್ಯಕ್ತಿಗೆ ಅಷ್ಟೇ ಈಗೋ ಕೂಡ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಈಗೋ ಇಂದ, ಆಟಿಟ್ಯೂಡ್ ಇಂದ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಯಾವುದೇ ರೀತಿ ರೀಸನ್ಸ್ ಇಲ್ಲ. ಈ ಒಂದು ವ್ಯಕ್ತಿ ಕರೆಂಟ್ಲಿ ತುಂಬಾನೇ ಅವರ ಜೀವನದಲ್ಲಿ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಟೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಅವರ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಕರಿಯರ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ. ಸೊ ಇದೆಲ್ಲದರ ಜೊತೆಗೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಅವರ ಜೀವನದಲ್ಲಿ ಬರ್ಡನ್ ಇದೆ. And in the same time ಈ ಒಂದು ವ್ಯಕ್ತಿ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಸ್ಪೇಸ್ ಬೇಕಾಗಿದೆ. ಸೊ ನಿಮ್ಮಿಂದ ಅಂತಲ್ಲ, ಸೊ ಎಲ್ಲಾ ರೀತಿಯಿಂದಲೂ ಅವರ ಲೈಫ್ ಅಲ್ಲಿ ಬ್ಲಾಕೇಜಸ್ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಸ್ಪೇಸ್ ಬೇಕು. ಅವರ ಜೀವನದಲ್ಲಿ ಏನ್ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಿದ್ದಾರೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ರಿಲೇಶನ್ಶಿಪ್ ಅಲ್ಲಿ ಇದೀವಿ ಅನ್ನೋ ಮಾತ್ರಕ್ಕೆ ಆ ಒಂದು ವ್ಯಕ್ತಿ ಎಲ್ಲಾನು ಹೇಳ್ಕೊಬೇಕು ಅಂತ ಯಾವ್ದೇ ರೀತಿ ರೂಲ್ಸ್ ಇರೋದಿಲ್ಲ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಎಲ್ಲೂ ಹೋಗೋದಿಲ್ಲ. ಸೊ ಅವರ ಒಂದು ನೆಮ್ಮದಿಗೋಸ್ಕರ ಅಥವಾ ಅವರು ತುಂಬಾನೇ ಪ್ರಾಬ್ಲಮ್ ಅಲ್ಲಿ ಇರೋದಕ್ಕೆ ಅದೆಲ್ಲದಕ್ಕೂ ಸಾಲ್ವ್ ಆದ್ಮೇಲೆ, ಸೊಲ್ಯೂಷನ್ ಸಿಕ್ಕಾದ್ಮೇಲೆ, ಆ ಒಂದು ವ್ಯಕ್ತಿಯ ಮೈಂಡ್ ಸೆಟ್ ಹೀಲ್ ಆದ್ಮೇಲೆ ಆ ಒಂದ್ ವ್ಯಕ್ತಿ ಅವರಾಗ ಅವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ. ಅಲ್ಲಿವರೆಗೂ ಸ್ವಲ್ಪ ಪೇಷನ್ಸ್ ಇಂದ ಇರಿ, because this person deserve space ಅಂತ ನಾನು ಹೇಳ್ತೀನಿ. ಯಾಕಂತಾನೆ ನೋಡಿ, ಅವರ ಲೈಫ್ ಅಲ್ಲಿ ಪ್ರತಿಯೊಂದನ್ನು ಕೂಡ ಇವರೇ ನೋಡ್ಕೊಬೇಕು, ಇವರೇ ಮಾಡ್ಬೇಕು ಅಂತ ಅಂದ್ರೆ ಇವ್ರ ಲೈಫ್ ಅಲ್ಲಿ ಡೆಫಿನೆಟ್ಲಿ ಬರ್ಡನ್ ಇದ್ದೇ ಇರುತ್ತೆ, ಬರ್ಡನ್ ಹಾಕ್ತಾನೆ ಇರುತ್ತೆ. ಅಥವಾ ಅವ್ರಿಗೆ ಸಹಾಯ ಮಾಡ್ತೀನಿ, ಇವತ್ತು ನಿನ್ ಕೆಲ್ಸಕ್ಕೆ ಹೋಗ್ಬೇಡ, ಇವತ್ತು ನೀನ್ ದುಡಿಬೇಡ, ನೀನ್ ಸುಮ್ನೆ ಕುತ್ಕೋ, ಈ ರೀತಿ ಹೇಳೋರು ಯಾರು ಅವರ ಜೀವನದಲ್ಲಿ ಇಲ್ಲ. ಸೊ ಅಟ್ ಎನಿ ಕಾಸ್ಟ್ ಅವ್ರ ಜೀವನದಲ್ಲಿ ಅವರೇ ಕಷ್ಟ ಪಡ್ಬೇಕು, ಅವರೇ ಸ್ಟ್ರಗಲ್ ಮಾಡ್ಬೇಕು, ಅವರೇ ಎಫರ್ಟ್ಸ್ ಹಾಕ್ಬೇಕು, ಅವರೇ ಹಾರ್ಡ್ ವರ್ಕ್ ಮಾಡ್ಬೇಕು. ಸೊ ಹಾಗಾಗಿ this person is definitely wants that person to help. But ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರಾ ಅನ್ನೋದು ಗೊತ್ತಿದೆ, ಬಟ್ ತುಂಬಾ ಸತಿ ನೀವು ಆಲ್ರೆಡಿ ಹೆಲ್ಪ್ ಮಾಡಿದೀರಾ because of Knight of Pentacles. So this pers you already helped them so much. So ತುಂಬಾ ಹೆಲ್ಪ್ ಮಾಡಿದ್ರ, ಅವ್ರಿಗೆ ಗೊತ್ತಿದೆ ಇವಾಗ ನಾನು ಏನಾದ್ರೂ ಕೇಳಿದ್ರು ಕೂಡ ಈ ಒಂದು ವ್ಯಕ್ತಿ ನನ್ಗೆ ಕೊಡ್ತಾರೆ, ಬಟ್ ನಾನು ಎಷ್ಟೊಂದು ಅವ್ರ ಹತ್ರ ಹೆಲ್ಪ್ ತಗೊಳ್ಳೋದು, ಸೊ ನಾನು ಕೂಡ ಏನಾದ್ರೂ ಒಂದು ಮಾಡ್ಬೇಕಲ್ವಾ, ನಾನು ಕೂಡ ದುಡಿಬೇಕಲ್ವಾ, ನಾನು ಯಾಕೆ ಆ ಒಂದು ವ್ಯಕ್ತಿ ಮೇಲೆ ಡಿಪೆಂಡ್ ಆಗ್ಬೇಕು? ಅವ್ರದೇ ಆದಂತ ಲೈಫ್ ಅಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ, ಅವರ ಲೈಫ್ ಅಲ್ಲಿ ಅವರು ಕೂಡ ಇನ್ನೂ ಸೆಟಲ್ ಆಗಿಲ್ಲ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಹೆಲ್ಪ್ ಮಾಡ್ತಾರೆ, ನಾನು ಹೆಲ್ಪ್ ಮಾಡಲ್ಲ ಅಂತಲ್ಲ, ಬಟ್ ಸ್ಟಿಲ್ ಅವರು ನನ್ನಿಂದ ಬರ್ಡನ್ ಆಗೋದು ಬೇಡ ಅಂತ ಹೇಳಿ ಈ ಒಂದ್ ವ್ಯಕ್ತಿ ಕೆಲವೊಂದು ವಿಚಾರಗಳನ್ನ ಅವ್ರ ಲೈಫ್ ಅಲ್ಲಿ ಮುಚ್ಚಿಟ್ಟಿದ್ದಾರೆ. ಬಟ್ it doesn't mean ನಿಮ್ ಹತ್ರ ಏನೂ ಹೇಳ್ಕೋಬಾರ್ದು ಅಂತಲ್ಲ. ಸೊ ಹೇಳ್ಕೊಬೇಕು ಅನ್ನೋದು ಅವ್ರಿಗೂ ಕೂಡ ತುಂಬಾನೇ ಅನಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇವಾಗ ಸದ್ಯಕ್ಕೆ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಅವರು ನಿಮ್ಮ ಹತ್ರ ಹೇಳ್ಕೋತಾ ಇಲ್ಲ. ಬಟ್ ತುಂಬಾ ಕಮಿಟ್ಮೆಂಟ್ಸ್ ಅಂತೂ ಇದೆ, ಸಾಲಗಳಂತೂ ಜಾಸ್ತಿ ಮಾಡ್ತಾ ಮಾಡ್ಕೊಂಡಿದ್ದಾರೆ, ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಅದೆಲ್ಲದಕ್ಕೂ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್, ಅದೆಲ್ಲಾನು ಅವರು ನೋಡ್ಕೋತಾ ಇದ್ದಾರೆ. So this person feel very tired. So ದುಡಿತಾ ದುಡಿತಾ ಬೇರೆಯವ್ರಿಗೋಸ್ಕರ ಈ ಒಂದು ವ್ಯಕ್ತಿ ಲೈಫ್ ನ ಡೆಡಿಕೇಟ್ ಮಾಡ್ತಾ ಮಾಡ್ತಾ ಇರೋ ಇವರು ತುಂಬಾ ಟಯರ್ಡ್ ಆಗ್ತಿದ್ದಾರೆ, ತುಂಬಾ ಡಿಪ್ರೆಸ್ಡ್ ಆಗಿದ್ದಾರೆ, ಸೊ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು, ನಾನು ಕೂಡ ಟಯರ್ಡ್ ಆಗಿದ್ದೀನಿ, ನನಗೂ ಸುಸ್ತಾಗ್ತಾ ಇದೆ ಜೀವನದಲ್ಲಿ ಅನ್ನೋದಕ್ಕೆ ಸ್ಟಾರ್ಟ್ ಆಗಿದೆ. ಯಾಕಂತ ಅಂದ್ರೆ ಇವರು ತುಂಬಾ ಚಿಕ್ಕ ಏಜ್ ಇಂದ ಅವರ ಜೀವನದಲ್ಲಿ ಕಷ್ಟನ ನೋಡ್ಕೊ ಬರ್ತಾ ಇದ್ರ, ಕಷ್ಟನ ಸರಿ ಮಾಡೋಷ್ಟ್ರಲ್ಲಿ ಇನ್ನೊಂದು ಕಷ್ಟ ಜಾಸ್ತಿ ಆಗ್ತಾ ಇದೆ. ಸೊ ಈ ರೀತಿ ಪ್ರಾಬ್ಲಮ್ಸ್ಗಳು ತುಂಬಾ ಇದೆ. ಸೊ ಹಾಗಾಗಿ this person feel ನಾನು ಈ ಒಂದು ವ್ಯಕ್ತಿ ಜೊತೆಗಿದ್ರೆ ಆ ಒಂದು ವ್ಯಕ್ತಿಗೂ ನನ್ನ ಕಷ್ಟವನ್ನು ಅವ್ರು ನೋಡಿದಾಗ ಮೇ ಬಿ ಅವರು ಕೂಡ ಅನ್ಸ್ಬೋದು, ಇವ್ರ ಜೊತೆಗೆ ನಾನು ಸಂತೋಷವಾಗಿರಕ್ ಸಾಧ್ಯನಾ, ಖುಷಿಯಾಗಿರ್ಬೋದಾ, ಅವ್ರೇನಾದ್ರೂ ಜಡ್ಜ್ ಮಾಡ್ತಾರಾ ಕೆಲವೊಂದ್ ಸತಿ ಅನ್ನೋದು ಅವ್ರಿಗೆ ತುಂಬಾನೇ ಭಯ ಇದೆ. ಸೊ ಹಾಗಾಗಿ ಕೆಲವೊಂದ್ ಸತಿ ಅವ್ರೇನು ಹೇಳ್ಕೊಳ್ದೆ ನಿಮ್ಮ ಹತ್ರ ಎಲ್ಲ ಮುಚ್ಚಿಡ್ತಾರೆ. But definitely this person feel very happy. ನೀವು ಎಷ್ಟೇ ಕಷ್ಟ ಬಂದ್ರು ಏನೇ ಬಂದ್ರು ನೀವು ಅವ್ರ ಜೊತೆಗೆ ನಿಲ್ತಾ ಇದ್ದೀರಾ. ಇದೆಲ್ಲಾನು ನೋಡಿದಾಗ ಯಾರು ಕೂಡ ಇದನ್ನೆಲ್ಲ ಮಾಡಲ್ಲ. ಸೊ ಯಾರಾದ್ರೂ ಕಾಲು ಮೆಸೇಜಸ್ ಬ್ಲಾಕ್ ಮಾಡಿದ್ರೆ ಅಥವಾ ಯಾರಾದ್ರೂ ಇಗ್ನೋರ್ ಅವಾಯ್ಡ್ ಮಾಡ್ತಾ ಇದ್ರೆ ಅಂದ್ರೆ ಅದನ್ನ ಸಹಿಸ್ಕೊಳಕ್ ಆಗಲ್ಲ, ಇವ್ರು ನನಗೆ ಯಾಕ್ ಬೇಕು, ಇವ್ರಿಗೆ ಬೇಡದಿರೋದಂತ ಹೋಗ್ಬಿಡ್ತಾರೆ. ಬಟ್ ಈ ಒಂದ್ ವ್ಯಕ್ತಿ ನಿಮ್ಮನ್ನ ತುಂಬಾ ಇಗ್ನೋರ್ ಮಾಡ್ತಿದ್ದಾರೆ, ತುಂಬಾ ಅವಾಯ್ಡ್ ಮಾಡ್ತಿದ್ದಾರೆ, ತುಂಬಾ ಮಾತೆ ಮಾತೆ ಆಡ್ತಾ ಇಲ್ಲ ಇಲ್ಲಿ. So this person just watching you. So page of swords ಇದೆ, ಇವರು ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ, ಬಿಟ್ರೆ ಇಲ್ಲಿ ಏನು ಮಾಡ್ತಾ ಇಲ್ಲ ನಿಮ್ಮ ಕನೆಕ್ಷನ್ ಅಲ್ಲಿ. ನೀವೇ ಎಫರ್ಟ್ಸ್ ಹಾಕ್ತಾ ಇದ್ರ, ನೀವೇ ಒಂದ್ ವ್ಯಕ್ತಿಗೋಸ್ಕರ ಎಲ್ಲ ಮಾಡ್ತಾ ಇದ್ರೆ, ಇನ್ ರಿಟರ್ನ್ ನಿಮ್ಗೆ ಏನೂ ಸಿಗ್ತಾ ಇಲ್ಲ. ಇದೆಲ್ಲ ನೋಡಿದಾಗ this person deserve another person, ನನ್ಗಿಂತ ಒಳ್ಳೆ ಪರ್ಸನ್ ಡಿಸರ್ವ್ ಮಾಡ್ತಾರೆ. ಸೊ ಇವ್ರು ನನ್ನ ಜೊತೆಗೆ ಎಷ್ಟು ಹಚ್ಕೊಂಡಿದ್ದಾರೆ, ಇದೇ ಇದೇ ತೋರಿಸುತ್ತೆ ಪ್ರೀತಿ ಎಷ್ಟು ಇಂಪಾರ್ಟೆಂಟ್ ಜೀವನದಲ್ಲಿ, ಎಷ್ಟು ನನಗೋಸ್ಕರ ಒಂದು ವ್ಯಕ್ತಿ ಕಷ್ಟ ಪಡ್ತಿದ್ದಾರೆ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ಸೊ ನನ್ನ ಕಷ್ಟಕ್ಕೆ ಇನ್ನೂ ಇವರು ಕಷ್ಟ ಅನುಭವಿಸೋದು ಬೇಡ ಅಂತ ಹೇಳಿ ಎಲ್ಲಾನು ಸರಿ ಮಾಡದ್ಮೇಲೆ definitely this person will come back to you, communicate with you. So ಈ ಒಂದು ವ್ಯಕ್ತಿ ಎಲ್ಲೂ ಹೋಗೋದಿಲ್ಲ. So this person is having strong connection and strong bonding with you ಅಂತ ಹೇಳ್ಬೋದು. ಎಂಪರರ್ ಇದೆ, ಸೊ ಸ್ಟ್ರಾಂಗ್ ಬಾಂಡಿಂಗ್ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ. There is physically, mentally, emotionally ಮೂರ ರೀತಿಯಿಂದಲೂ ಕನೆಕ್ಷನ್ ಅನ್ಕಂಡೀಷನಲ್ ಆಗಿದೆ. So definitely this person is feel ಈ ಕನೆಕ್ಷನ್ ಅಲ್ಲಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. ಈ ಒಂದು ಕನೆಕ್ಷನ್ ಅಲ್ಲಿ ಏನೇ ಆದ್ರೂ ಕೂಡ ಗಿವ್ ಅಪ್ ಮಾಡಬಾರ್ದು ಅಂತ ಅವ್ರಿಗೂ ಕೂಡ ಒಂದು ಛಲ ಇದೆ. This person definitely doesn't give up on you. But ಸದ್ಯಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ ಬಿಟ್ರೆ ಅವ್ರೇನು ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂತ ಹೇಳಿ ಅವ್ರು ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತೆಲ್ಲ. Definitely this person thinks about you, miss you, and this person feel very safe in this this in this connection, and this person feel I deserve this person, but this person doesn't deserve me ಅಂತ ಅವ್ರಿಗೆ ಅನ್ಸುತ್ತೆ. ನಾನು ಇಂಥ ವ್ಯಕ್ತಿನ ಡಿಸರ್ವ್ ಮಾಡ್ತೀನಿ ನನ್ನ ಜೀವನದಲ್ಲಿ, ಬಟ್ ಇವ್ರಿಗೆ ನಾನಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಎಷ್ಟು ನೀವು ಅವ್ರಿಗೋಸ್ಕರ ಮಾಡ್ತಾ ಇದ್ರ, ಇನ್ ರಿಟರ್ನ್ ಅವ್ರು ಏನು ನಿಮ್ಗೋಸ್ಕರ ಮಾಡ್ತಾ ಇಲ್ಲ. ಇದೆಲ್ಲ ನೋಡಿದಾಗ ತುಂಬಾ ಹಿಂಸೆ ಆಗುತ್ತೆ. ಸೊ ಎಲ್ಲಾನು ಅವ್ರಿಗೋಸ್ಕರ ಅವರಿಂದ ನಾನೆಲ್ಲ ಪಡ್ಕೋತಾ ಇದ್ದೀನಿ, ಬಟ್ ನಾನಿಂದ ಅವ್ರಿಗೇನು ಸಿಗ್ತಾ ಇಲ್ವಲ್ಲ. ಸೊ ಇದೆಲ್ಲಾನು ಹೇಗೆ ಅವರ ಋಣನ ತೀರ್ಸೋದು, ಇದೆಲ್ಲಾನು ಅವರು ತುಂಬಾನೇ ಯೋಚನೆ ಮಾಡ್ತಾರೆ. ನಿಮ್ಗೆ ಗೊತ್ ಗೊತ್ತಾಗಲ್ಲ ಇವ್ರು ಎಷ್ಟು ಮಟ್ಟಿಗೆ ಓವರ್ ಥಿಂಕರ್ ಅಂತ. But definitely this person feel ಎಷ್ಟು ಯೋಚನೆ ಮಾಡ್ತಾರೆ, ಎಷ್ಟು ಥಿಂಕ್ ಮಾಡ್ತಾರೆ ನಿಮ್ ಬಗ್ಗೆ. ಅಂಡ್ ಡೆಫಿನೆಟ್ಲಿ ಯಾವಾಗ್ಲೂ ಕೂಡ ಅವರು ನಿಮ್ಮನ್ನ ನೆನ್ಪ್ ಮಾಡ್ಕೋತಾನೆ ಇರ್ತಾರೆ. ಸೊ ನೀವ್ ಅನ್ಕೋತಾ ಇದ್ರೆ ಇಲ್ಲಿ ಬ್ಲಾಕ್ ಮಾಡಿ ಅವ್ರು ಸಂತೋಷವಾಗಿದ್ದಾರೆ, ಮೂವ್ ಆನ್ ಆಗ್ಬಿಟ್ಟಿದ್ದಾರೆ ಅಥವಾ ಸಮಥಿಂಗ್ ಅವ್ರ ಕೆಲಸದಲ್ಲಿ ಅವ್ರು ಮುಳುಗೋಗ್ಬಿಟ್ಟಿದ್ದಾರೆ ಅಂತ ನಿಮಗ್ ಅನ್ಸುತ್ತೆ. But no, this person is thinking about you. So this person always feel this person is someone is like a star. ನನ್ನ ಜೀವನದಲ್ಲಿ ಒಂದು ಸ್ಟಾರ್ ತರ ಇದ್ದಾರೆ ಅನ್ನೋದೆಲ್ಲಾನು ಅವ್ರಿಗೆ ಅನ್ಸುತ್ತೆ. And definitely this person is ಎಲ್ಲೋ ಒಂದು ಕಡೆ ಏನ್ ಅನ್ಸುತ್ತೆ ಅಂತ ಅಂದ್ರೆ, ತುಂಬಾ ಇವ್ರಿಗೆ ನಾನು ಕಷ್ಟ ಕೊಡ್ತಾ ಇದ್ದೀನಿ, ಇವರ ಪ್ರೀತಿನಲ್ಲಿ ನಾನು ಇವ್ರಿಗೆ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ ಅಂತಾನು ಕೂಡ ಅನ್ಸುತ್ತೆ. ಸೊ ಇದೆಲ್ಲದಕ್ಕೂ ಇದರಿಂದೆಲ್ಲ ಆಚೆಗೆ ಬಂದು ಅವ್ರು ಹೀಲ್ ಆಗಿ ಅವ್ರ ಲೈಫಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಾಗ ನೀವೇನೆಲ್ಲ ಕಳ್ಕೊಂಡಿದ್ರ ಅಥವಾ ನೀವ್ ಯಾವ ರೀತಿನಲ್ಲಿ ಡಿಸರ್ವ್ ಮಾಡ್ತೀರಾ ಪ್ರೀತಿನ, ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಕೊಡ್ಬೇಕು ಅಂತ ಇದ್ದಾರೆ. ಸೊ ಡೆಫಿನೆಟ್ಲಿ ಇವ್ರ ಕಡೆಯಿಂದ ಪ್ರೀತಿ, ರೆಸ್ಪೆಕ್ಟ್, ಅಟೆನ್ಷನ್ ಪ್ರತಿಯೊಂದನ್ನು ಕೂಡ ನಿಮಗೆ ಸಿಗುತ್ತೆ. You deserve this love ಅಂತಾನು ಕೂಡ ಹೇಳ್ಬೋದು. So definitely this person is currently ತುಂಬಾನೇ ಮಿಸ್ ಮಾಡ್ಕೋತಾ ಇದ್ರೆ, ಯೋಚನೆ ಮಾಡ್ತಿದ್ರೆ, ಥಿಂಕ್ ಮಾಡ್ತಿದ್ರೆ, ಮಾತಾಡ್ಬೇಕು ಅಂತ ಅನ್ಸ್ತಾ ಇದೆ. ಸೊ ನಿಮ್ಮ ಜೊತೆಗೆ ಮಾತಾಡದೆ ಇರೋದಕ್ಕೆ ಆಗ್ತಾ ಇಲ್ಲ, ಬಟ್ ಸ್ಟಿಲ್ ಅವ್ರ ಲೈಫಲ್ಲಿ ಪ್ರಾಬ್ಲಮ್ಸ್ ಇರೋದಕ್ಕೆ ಇವಾಗ ಮಾತಾಡ್ ಮಾತಾಡದೆ ಇರ್ಬೇಕು ಈ ರೀತಿನಲ್ಲಿ ಇದ್ದಾರೆ. So definitely this person is having lots of ego. ಅಷ್ಟೇ ಕೋಪ ತಾಪ ಎಲ್ಲಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಇದೆ. ಬಟ್ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ಆ ಕೋಪದಿಂದ ತುಂಬಾ ಪ್ರೀತಿನೂ ಇದೆ, ಆ ಪ್ರೀತಿ ತುಂಬಾ ಬೆಟ್ಟದಷ್ಟಿದೆ. ಆ ಪ್ರೀತಿನಲ್ಲಿ ಆ ಪ್ರೀತಿನ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ this person doesn't know. This person is an introvert ಅಂತ ಹೇಳ್ಬೋದು. So this is what I am getting energy ಅಂತ ಹೇಳ್ತಾ, ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ within two three days, two three weeks ಅಥವಾ ಒನ್ ಮಂತ್ ಒಳಗಡೆ, ಫಿಫ್ಟೀನ್ ಡೇಸ್ ಒಳಗಡೆ, ಟ್ವೆಂಟಿ ಡೇಸ್ ಒಳಗಡೆ, ಈ ರೀತಿ ಟೈಮ್ ಲೈನ್ ನಾನು ಹೇಳ್ತಾ ಇದ್ದೀನಿ. ಸೊ ಒಂದ್ ಮಂತ್ ನಂತರ ಅಥವಾ ಟ್ವೆಂಟಿ ಡೇಸ್ ನಂತರ ನಿಮ್ಮ ವ್ಯಕ್ತಿ ಯಾವಾಗ ಬೇಕಾದ್ರೂ ನಿಮ್ಗೆ ಕಾಲ್ ಮೆಸೇಜಸ್ ಮಾಡ್ಬೋದು ಅಂತ ಹೇಳ್ತಾ, God bless you guys.